ಹೇಳಿದರೆ ಸೊರಂಗದ ಬಾಯಿ ಬಾರಿ ಸಪುರ ಇದ್ದು, ಮತ್ತೆ ಒಳ ಬಂದ ರೆಕಾರ್ಡ್ ಫುಲ್ಲು ವಿಡಿಯೋ ಇದ್ದು. ಹೇಳಿದರೆ ನಿಂಗೊಗೆ ಚಂದಕ್ಕೆ ತೋರಿಸಲೇಬೇಕಾಗಿ ಒಂದು ವಿಡಿಯೋ ಮಾಡಿದ್ದದು ನೋಡಿ. ಎನ್ನ ಸೊಂಟಕ್ಕೊರಗೆ ನೀರಿದ್ದು, ಹೆದರಿದ್ದಿಲ್ಲ, ಹೆದರೋ ಪ್ರಶ್ನೆ ನಮ್ಮ ಹತ್ರ ಇಲ್ಲೇನಿ ಕಾಣ್ತಲ್ಲ ಇದ. ಇಷ್ಟು ನೀರು ಚೆಂಡಿ, ಇನ್ನು ನಾನು ಬೇರೆ ಡ್ರೆಸ್ ಹಾಕೊಂಡು ಹೋಯಕ್ಕಷ್ಟೇ. ಈಗ ಭೂಮಿ ತಾಯಿಯ ಹೊಟ್ಟೆಯೊಳ ನೂರ ಇಪ್ಪತ್ನಾಲ್ಕು ಕೋಲು ಹೊಟ್ಟೆಯೊಳ ಇದ್ದೆ, ಭೂಮಿ ಅಬ್ಬೆಯ ಹೊಟ್ಟೆಯೊಳ ಇದ್ದೆ. ಈಗ ಒಂದು ವಿಚಿತ್ರ ಅನುಭವ, ಸಾಹಸವಪ್ಪು ಹೆಡ್ಡು ಸಾಹಸ ಹೇಳ್ತಲೂ ತಪ್ಪಲ್ಲ. ಹೇಳಿದರೆ ಈ ಪ್ರಕೃತಿ ಒಳ ಹೇಗೆಲ್ಲ ಮಣ್ಣು ಕೆಸರಿದ್ದು ಮಣ್ಣಿದ್ದು ಏನಿದ್ದೆಲ್ಲ ನೀರಿದ್ದು ಯಾವ ಸೆರೆಲೆಲ್ಲ ನೀರು ಬತ್ತು, ಹಿಂಗಿತ್ತಲ್ಲ ಅದ್ಭುತ ಯಾತ್ರೆ. ಇದರ ಆಚೆ ಸೊರಂಗದ ಎರಡೊಳಗೆ ಸಿದ್ದೇಶ್ವರ ಬಂದು ಬೈಂದ, ನಾನು ಕರ್ಕೊಂಡು ಬೈಂದ ಅವನು. ಇಂದು ಇದೀಗ ನಿಂಗೊಗೆ ಬೇಕಾಗಿ ನೂರ ಒಂದು ಹೋಗಿ ನೂರಾರು ಸೊರಂಗ ಯಾತ್ರೆ ಮಾಡಿ ನಿಂಗೊಗೊಂದು ಅನುಭವ ಹಂಚಂಬರೆ. ಸೊಂಟಕ್ಕೊಳಗೆ ನೀರಿಲ್ಲಿ ಹೋಗ್ತಾ ಇದ್ದೆ ಈಗ.